Welcome to wishful aduge mane. ಇವತ್ತು ಸೊಪ್ಪನ್ನ ನೋಡ್ತಾ ಇದ್ದೀರಾ, ಹಾಸನ್ ಮತ್ತು ಬೆಂಗಳೂರು ಸೈಡ್ ಮಾಡುವಂಥ ಸೊಪ್ಪಿನ ರೆಸಿಪಿನ ಮಾಡೋಣ. ನಾನಿಲ್ಲಿ ಪಾಲಕ್ ಒಂದು ಕಟ್ ತೊಗೊಂಡಿದ್ದೀನಿ ಮತ್ತು ಅರಿವೆನ ತೊಗೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು ಮೆಂತೆ ಕೂಡ ತೊಗೋಬೋದು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ಎರಡು ಸೊಪ್ಪನ್ನು ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಸಣ್ಣದಾಗಿ ನಾವು ಕಟ್ ಮಾಡ್ಕೊಬೇಕು. ತೀರಾ ಸಣ್ಣನೂ ಇರಬಾರ್ದು, ತೀರಾ ದಪ್ಪನೂ ಇರಬಾರ್ದು. ಮೀಡಿಯಮ್ ಸೈಜಲ್ಲಿ ನಾವು ಇದನ್ನು ಕಟ್ ಮಾಡ್ಕೊಬೇಕು. ನಿಮಗೆ ಸೊಪ್ಪು ಸಿಕ್ಕಿಲ್ಲ, ಪಾಲಕ್ ಸೊಪ್ಪು ಯಾವುದನ್ನು ಅಂದರೂ ಊರ ಸೈಡ್ ಬೆರಕೆ ಸೊಪ್ಪು ಸಿಗುತ್ತಲ್ಲ, ಅದರಲ್ಲಿ ಕೂಡ ಮಾಡ್ಕೋಬೋದು. ಅದು ಕೂಡ ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ, ಇಷ್ಟು ಕಟ್ ಮಾಡ್ಕೊಂಡಿದ್ದೀನಲ್ಲ, ನಾನೀಗ ಇದನ್ನು ಒಂದು ಬೇಸನ್ ಒಳಗಡೆ ಸೇರಿಸ್ಕೊಳ್ತೀನಿ. ಎರಡರಿಂದ ಮೂರು ಸರಿ ವಾಶ್ ಮಾಡ್ಕೊಂಡು ಬಂದು ಕಟ್ ಮಾಡಬೇಕು. ಕಟ್ ಮಾಡಿದ ಮೇಲೆ ನಾವು ಸೊಪ್ಪನ್ನು ವಾಶ್ ಮಾಡೋಕೆ ಹೋಗಬಾರ್ದು. ನೋಡಿ, ಈ ಥರ ಒಂದು ಬೇಸನ್ನಿಗೆ ಹಾಕಿ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ತೊಗರಿಬೇಳೆನ ಸೇರಿಸ್ಕೊತಾ ಇದ್ದೀನಿ. ಇದು ನಾಟಿ ತೊಗರಿಬೇಳೆ. ಇದನ್ನು ಒಂದು ಬೌಲ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಬೌಲ್ ಆಗುವಷ್ಟು ಹೆಸರು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ತೊಳ್ ಒಂದು ಎರಡು ಮೂರು ಸರಿ ತೊಳ್ಕೊಂಡು ಬರೋಣ. ನೋಡಿ, ಇವಾಗ ಒಂದು ಎರಡರಿಂದ ಮೂರು ಸರಿ ತೊಗರಿಬೇಳೆ ಮತ್ತು ಹೆಸರುಬೇಳೆ ವಾಶ್ ಮಾಡ್ಕೊಂಬಂದಿರೋದು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಬೇಕು. ನೋಡಿ, ನಮಗೆ ಜಾಸ್ತಿ ನೀರು ಬೇಕಾಗಲ್ಲ, ಬೇಳೆ ಮುಳುಗೋ ಅಷ್ಟು ಮಾತ್ರ ನಾನಿಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಸ್ವಲ್ಪನೇ ನೀರನ್ನು ನಾನಿಲ್ಲಿ ಸೇರಿಸ್ಕೊಂಡಿರೋದು. ನಾವು ಇದಕ್ಕೇ ನಾವು ಕಟ್ ಮಾಡ್ಕೊಂಬಂದ್ವಲ್ಲ ಸೊಪ್ಪು, ಅದನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ಹುಳಿ ಸೊಪ್ಪಂತ ಕೂಡ ಸಿಗುತ್ತೆ, ಅದನ್ನು ಕೂಡ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಎಲ್ಲ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಸೊಪ್ಪೆಲ್ಲ ಸೇರಿಸ್ಕೊಂಡಿದ್ದೀವಲ್ಲ, ಈಗ ನಾವು ಟೊಮೊಟೊನ ತಗೋಬೇಕು. ನೋಡಿ, ಟೊಮೊಟೊ ತಗೊಂಡು ಮೇಲ್ಗಡೆ ಈ ಥರ ಇರುತ್ತಲ್ಲ, ಅದನ್ನು ತಕ್ಕೊಳ್ತಾ ಇದ್ದೀನಿ. ನಾಲ್ಕು ಭಾಗವಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕೆಳಗಡೆವರೆಗೂ ಓಪನ್ ಆಗಿರಬಾರ್ದು, ಜಸ್ಟ್ ಇಷ್ಟೇ ಓಪನ್ ಆದರೆ ಸಾಕಾಗತ್ತೆ. ನೋಡಿ, ನಾನು ಇದಕ್ಕೆ ಇವಾಗ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಈ ಥರ ಮಾಡೋದ್ರಿಂದ ಬೆಳ್ಳುಳ್ಳಿ ಆ ಕಡೆ ಈ ಕಡೆ ಹೋಗೋದಿಲ್ಲ, ಒಂದೇ ಕಡೆ ಇರುತ್ತೆ. ಮತ್ತು ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಂಡಾಗ ಅದು ನಮಗೆ ಕೈಗೆ ಸಿಗುತ್ತೆ. ಈ ಬ ಟೊಮೊಟೊ ಇದೆಯಲ್ಲ, ಇದ್ರೊಳಗಡೆನೇ ಇರುತ್ತೆ ಅದು. ಹಾಗೆಯೇ ಇನ್ನೊಂದು ಕೂಡ ಮಾಡ್ಕೊಳ್ಳೋಣ. ಸೇಮ್ ಅದು ಕೂಡ ಕೆಳಗಡೆವರೆಗೂ ಕಟ್ಟಾಗಬಾರ್ದು. ನೋಡಿ, ಈ ಥರ ಇರಬೇಕು. ಇದಕ್ಕೆ ನಾವು ಜೀರಿಗೆನ ಹಾಕೋಣ. ನೋಡಿ, ಜೀರಿಗೆ ನಾನಿಲ್ಲಿ ಒಂದೂವರೆ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಇದ್ರ ಪಕ್ಕ ಹೀಗೆ ಇಟ್ಕೊಳ್ಳೋಣ. ನೋಡಿ, ನಾನು ಇನ್ನೊಂದು ಟೊಮೊಟೊ ಕೂಡ ಬೆಳ್ಳುಳ್ಳಿ ಹಾಕಿ ಇಟ್ಕೊಳ್ತಾ ಇದ್ದೀನಿ.
ನಾವು ಇದಕ್ಕೇನೆ ಈರುಳ್ಳಿ ಕೂಡ ಹಾಕ್ಕೋಬೇಕು. ಈರುಳ್ಳಿನೂ ಜಾಸ್ತಿ ಕಟ್ ಮಾಡೋದೇನು ಬೇಕಾಗಿಲ್ಲ, ಈ ಥರ ನಾಲ್ಕು ಭಾಗವಾಗಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಎರಡು ಈರುಳ್ಳಿನ ನಾನಿಲ್ಲಿ ಇಟ್ಕೊಳ್ತಾ ಇದ್ದೀನಿ. ಹುಳಿ ಟೊಮೊಟೊ ಆಗಿರೋದ್ರಿಂದ ನಾನಿಲ್ಲಿ ಮೂರು ತಗೊಂಡಿದ್ದೀನಿ. ನಾವಿಲ್ಲಿ ಸಿಹಿ ಟೊಮೊಟೊನ ಯೂಸ್ ಮಾಡಿದರೆ ನಾಲ್ಕು ಸಿಹಿ ಟೊಮೊಟೊನ ಯೂಸ್ ಮಾಡ್ಕೋಬೇಕು. ನಾವಿಲ್ಲಿ ಖಾರಕ್ಕೆ ಖಾರದ ಪುಡಿ ಆಗಲಿ ಸಾಂಬಾರು ಪುಡಿ ಆಗಲಿ ಯಾವುದನ್ನು ಬಳಸ್ತಾ ಇಲ್ಲ. ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಹಸಿ ಮೆಣಸಿನ್ಕಾಯಿನ ನಾವಿಲ್ಲಿ ಸೇರಿಸ್ಕೊಬೇಕು. ಖಾರ ಇದ್ದರೆ ನೋಡಿ ಹಾಕ್ಕೋಬೇಕು. ಇದು ಖಾರ ಅಷ್ಟೊಂದು ಇಲ್ಲ ಅಂತೇಳಿ ಇಷ್ಟು ಹಾಕ್ಕೊಂಡಿದ್ದೀನಿ. ಖಾರ ಅಕಸ್ಮಾತ್ ಇದ್ದರೆ ಒಂದು ಐದರಿಂದ ಆರು ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇದಕ್ಕೇನೆ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿ ನೋಡಿ ಉಪ್ಪನ್ನು ಹಾಕೋಬೇಕು. ನೋಡಿ, ಇವಾಗ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ನಾಲ್ಕರಿಂದ ಐದು ವಿಸಲ್ನ ಕೂಗಿಸ್ಕೊಂಡು ಬರ್ತೀನಿ. ಇದು ನಾಟಿ ತೊಗರಿಬೇಳೆ ಆಗಿರೋದ್ರಿಂದ ನಾಲ್ಕರಿಂದ ಐದು ವಿಸಲ್ ಕೂಗಿಸ್ಕೊಬೇಕು. ಇಲ್ಲ ನಾವು ನಾರ್ಮಲ್ ತೊಗರಿಬೇಳೆನೇ ಹಾಕ್ಕೊಂಡಿದ್ದೀವಿ ಅಂದರೆ ಒಂದು ಮೂರು ವಿಸಲ್ ಸಾಕಾಗತ್ತೆ. ನಾವು ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾಲ್ಕರಿಂದ ಐದು ವಿಸಲ್ ಕೂಗಿಸ್ಕೊಂಬರೋಣ. ನೋಡಿ, ಸೊಪ್ಪು ವಿಸಲ್ ಆಗೋಷ್ಟ್ರೊಳಗೆ ಇನ್ನೊಂದು ರೆಸಿಪಿನ ಮಾಡ್ಕೊಳ್ಳೋಣ. ನಾನು ಮೊದಲಿಗೆ ಒಂದು ಬಾಣಲಿ ತೊಗೊಂಡಿದ್ದೀನಿ. ನೋಡಿ, ಒಂದೂವರೆ ಬೌಲ್ ಆಗುವಷ್ಟು ನಾನು ನೀರನ್ನು ಸೇರಿಸ್ಕೊಳ್ತೀನಿ. ನಿಮಗೆ ಕರೆಕ್ಟ್ ಮೆಜರ್ಮೆಂಟಲ್ಲಿ ಮುದ್ದೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದೂವರೆ ಬೌಲ್ ಆಗುವಷ್ಟು ನಾನಿಲ್ಲಿ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಒಂದೂವರೆ ಬೌಲ್ ನೀರು ಹಾಕ್ಕೊಂಡಿದ್ದೀವಲ್ಲ, ಸ್ವಲ್ಪನೇ ಉಪ್ಪನ್ನು ಸೇರಿಸ್ಕೊಬೇಕು. ಕೆಲವೊಬ್ರು ಉಪ್ಪನ್ನು ಕೂಡ ಹಾಕೋದಿಲ್ಲ, ನಾವಿಲ್ಲಿ ಸ್ವಲ್ಪ ಹಾಕೋಣ. ಹಾಗೆಯೇ ಒಂದು ಹನಿ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಈ ನೀರು ಚೆನ್ನಾಗಿ ಕುದಿ ಬರ್ಬೇಕು ನಮಗೆ. ತುಂಬಾ ಚೆನ್ನಾಗಿ ಕುದಿ ಬಂದಾಗ ನಾವು ಮಾಡೋ ಮುದ್ದೆ ಪರ್ಫೆಕ್ಟಾಗಿ ಬರುತ್ತೆ. ನಮಗೆ ಮುದ್ದೆ ಮಾಡೋಕ್ಕೆ ಮುದ್ದೆ ಕೋಲ್ ಬೇಕು ಅಂತಿಲ್ಲ, ಮಗ್ಚೆಕಾಯಿ ಇದ್ದರೆ ಸಾಕು, ಸೂಪರಾಗಿ ಮುದ್ದೆ ರೆಡಿ ಆಗುತ್ತೆ. ತುಂಬ ಬೇಗ ಕೂಡ ಆಗುತ್ತೆ. ಇವಾಗ ನಾವು ಇದನ್ನು ಕುದಿಸ್ಕೊಂಡು ಬರೋಣ. ನೋಡಿ, ಸ್ವಲ್ಪ ಸ್ವಲ್ಪ ಕುದಿಬೇಕಾದ್ರೆ ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕ್ಕೊಂಡು ಕುದಿಸ್ಕೊಳ್ಳೋಣ. ನೋಡಿ, ಇವಾಗ ರಾಗಿ ಹಿಟ್ಟು ಹಾಕೊಂಡ್ಮೇಲೆ ಇನ್ನೂ ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ನಾವಿಲ್ಲಿ ಒಂದೂವರೆ ಬೌಲ್ ಆಗೋಷ್ಟು ನೀರು ಹಾಕಿದ್ವಿ. ನೋಡಿ, ಒಂದು ಬೌಲ್ ಆಗುವಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಬೇಕು, ಯಾಕೆಂದರೆ ನಮಗೆ ರಾಗಿ ಹಿಟ್ಟು ಚೆನ್ನಾಗಿ ಬೇಯಬೇಕು. ನಮಗೆ ರಾಗಿ ಹಿಟ್ಟು ಬೇಯಲಿಲ್ಲ ಅಂದರೆ ಹೊಟ್ಟೆ ಕೆಡುತ್ತೆ. ಯಾವಾಗಲೂ ಚೆನ್ನಾಗಿ ಮುದ್ದೆ ಮಾಡಬೇಕಾದ್ರೆ ಬೇಯಿಸ್ಕೊಬೇಕು. ನೋಡಿ, ಇವಾಗ ರಾಗಿ ಹಿಟ್ಟು ಹಾಕಿದ್ಮೇಲೆ ಕೈ ಆಡಿಸ್ಕೊಳ್ಳೋಣ. ನೋಡಿ, ನಮ್ಗೆ ಈ ಥರ ಕೈ ಆಡಿಸುವಾಗಲೇ ಗೊತ್ತಾಗುತ್ತೆ ನೀರಿನ ಹದ, ನಮಗೆ ನೀರು ಸಾಕಾಗತ್ತಾ ಬೇಕಾಗತ್ತಾ ಅಂತ. ಕೆಲವೊಂದು ರಾಗಿ ಹಿಟ್ಟು ಮೇಲೂ ಡಿಪೆಂಡ್ ಆಗುತ್ತೆ, ಇನ್ನು ಸ್ವಲ್ಪ ನೀರು ಬೇಕಾಗುತ್ತೆ ಕೆಲವೊಂದು ರಾಗಿ ಹಿಟ್ಟಿಗೆ. ನೋಡಿ, ಇದನ್ನು ಹೀಗೆ ಒಂದು ಐದು ನಿಮಿಷ ತಿರುಗಿಸ್ಕೊಳ್ಳೋಣ. ನೋಡಿ, ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ತಿರುಗಿಸ್ಕೊಬೇಕು. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ತಿರುಗಿಸ್ಕೊಬೇಕು ಈ ಥರ. ನಮ್ಗೆ ಈ ಥರ ಬಾಣಲಿನಲ್ಲಿ ನಾಲ್ಕರಿಂದ ಐದು ಮುದ್ದೆ ಈಸಿಯಾಗಿ ಆಗುತ್ತೆ. ಕೆಳಗೆ ಕೂರ್ಬೇಕಂತ ಏನಿಲ್ಲ, ಇಲ್ಲೇನೆ ನಾವು ಗಂಟುಗಳನ್ನ ಹೊಡ್ಕೋಬೋದು. ಕರೆಕ್ಟ್ ರೀತಿಯಲ್ಲಿ ಮಾಡಿದಾಗ ಗಂಟು ಕೂಡ ಬರೋದಿಲ್ಲ. ನೋಡಿ, ಕಾಣಿಸ್ತದೆ ಎಲ್ಲಾದರೂ ಗಂಟು? ಒಂದು ಗಂಟು ಕೂಡ ಕಾಣಿಸ್ತಾ ಇಲ್ಲ. ನಾವು ಇದನ್ನು ಹೀಗೇನೆ ಫ್ಲೇಮ್ನ ಲೋ ಫ್ಲೇಮಲ್ಲಿಟ್ಟು ಒಂದು ನಿಮಿಷ ಮುಚ್ಚೋಣ.
ನೋಡಿ, ಮುದ್ದೆ ಆಗೋಷ್ಟ್ರೊಳಗೆ ವಿಸಲ್ ಕೂಡ ಆಗ್ತಾಯಿದೆ. ನೋಡಿ, ನಮ್ಗೆ ಇಷ್ಟು ಬೇಯಿಸ್ಕೊಂಡ್ರೆ ಸಾಕಾಗತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಆ ಮುದ್ದೆ ಬೆಂದ ಮೇಲೆ ಆ ಸ್ಮೆಲ್ ಬರುತ್ತಲ್ಲ, ಅದಂತೂ ತುಂಬ ಚೆನ್ನಾಗಿರುತ್ತೆ. ಆ ಸ್ಮೆಲ್ ಬಂದಾಗ ಗೊತ್ತಾಗುತ್ತೆ ನಮ್ಗೆ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತೇಳಿ. ನೋಡಿ, ಬಾಣಲಿಲಿ ಮಾಡಿದಾಗ ಸ್ವಲ್ಪ ವೇಸ್ಟ್ ಕೂಡ ಆಗಲ್ಲ. ನೋಡಿ, ಈ ಥರ ಬಂದರೆ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತೇಳಿ. ನೋಡಿ, ಸ್ಟವನ್ನು ಆಫ್ ಮಾಡಿ ನಾವೀಗ ಮುದ್ದೆ ಕಟ್ಟೋಣ. ನೋಡಿ, ಒಂದು ಸ್ವಲ್ಪ ನೀರನ್ನು ಹಾಕೋಣ. ನೋಡಿ, ಎರಡು ವಿಸಲ್ ಕೂಡ ಆಯಿತು. ನೋಡಿ, ನಾವು ಮಾಡಿದ್ವಲ್ಲ ಹಿಟ್ಟು, ಅದನ್ನು ಕಲ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ನಾವು ಮೆತ್ಕೋಬೋದು. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ನಾವಿಲ್ಲಿ ಮತ್ತೆ ಗಂಟು ಹೊಡಿಬೇಕು ಅಂತ ಏನಿಲ್ಲ, ಕೈಗೆ ಸ್ವಲ್ಪ ನೀರನ್ನು ಮಾಡ್ಕೋಬೇಕು, ಈ ಥರ ಒದ್ದೆ ಮಾಡ್ಕೋಬೇಕು. ನೋಡಿ, ಈಗ ಊರ ಕಡೆ ಫಂಕ್ಷನ್ಗಳಲ್ಲೆಲ್ಲ ಕೂತು ಕಟ್ತಾ ಇರ್ತೀವಿ ಈ ಥರ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ನೈಸಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾವು ತುಂಬ ಹೊತ್ತು ಮುದ್ದೆ ಇಡಬೇಕು ಅಂದಾಗ ಸ್ವಲ್ಪ ಎಣ್ಣೆನ ಸರ್ಕೊಂತಾರೆ, ಆವಾಗ ಒಳಗಡೆ ಮುದ್ದೆ ಸಾಫ್ಟಾಗೇ ಇರುತ್ತೆ. ನೋಡಿ, ನಾಲ್ಕು ಮುದ್ದೆ ರೆಡಿ ಇದೆ. ದಿಢೀರಾಗಿ ಮನೆಗೆ ನೆಂಟರು ಬಂದಾಗ ಕೂಡ ತುಂಬ ಸುಲಭವಾಗಿ ಮಾಡ್ಕೊಬೋದು. ನೋಡಿ, ಈ ಮುದ್ದೆನ ನಾವು ಹಾಟ್ ಬಾಕ್ಸಲ್ಲಿ ಹಾಕಿ ಕ್ಲೋಸ್ ಮಾಡಿ ಎತ್ತಿಟ್ಕೊಳ್ಳೋಣ. ನಮ್ಮ ಸಾಂಬಾರು ಆಗೋಷ್ಟರೊಳಗೆ ಮುದ್ದೆ ಕೂಡ ಬಿಸಿ ಇರುತ್ತೆ. ನೋಡಿ, ಅದೇ ಬಾಳೆದಲ್ಲಿನ ಹಾಗೆ ಇಟ್ಟು ಹಾಟ್ ಬಾಕ್ಸಿಗೆ ಹಾಕಿ ಕ್ಲೋಸ್ ಮಾಡಿ ಎತ್ತಿಟ್ಟರೆ ನಮ್ಮ ಸಾಂಬಾರಿಗೆ ಒಗ್ಗರಣೆ ಆಗೋಷ್ಟರೊಳಗೆ ಮುದ್ದೆನೂ ಬಿಸಿ ಇರುತ್ತೆ. ಈಗ ಸಾಂಬಾರು ಕೂಡ ವಿಸಲ್ ಆಗಿದೆಯಲ್ಲ, ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ವಿಸಲ್ ತಣ್ಣಗಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಟೊಮೊಟೊದಲ್ಲಿ ಹಾಕಿದ ಬೆಳ್ಳುಳ್ಳಿ ಎಲ್ಲ ಅಲ್ಲೆಲ್ಲ ಇದೆಯಲ್ಲ, ಇದನ್ನು ನೀಟಾಗಿ ತಕ್ಕೊಳ್ಳೋಣ. ನೋಡಿ, ತಕ್ಕೊಂಡು ಮಿಕ್ಸಿ ಜಾರೊಳಗಡೆ ಹಾಕೋಬೇಕು. ನೋಡಿ, ಎಲ್ಲ ಟೊಮೊಟೊನೂ ಅದೇ ಥರ ಹಾಕೋಬೇಕು. ನೋಡಿ, ಹಸಿಮೆಣಸಿನ್ಕಾಯಿ ಇತ್ತಲ್ಲ, ಹಸಿಮೆಣಸಿನ್ಕಾಯಿನ ನಾವು ಹಾಕ್ಕೊಂಡು ರುಬ್ಬಬೇಕು. ಈರುಳ್ಳಿನ ಕೂಡ ತಕ್ಕೊಳ್ಳೋಣ. ನೋಡಿ, ಇವಾಗ ನಮಗಿಲ್ಲಿ ಬೇರೆ ಯಾವುದನ್ನು ಹಸಿಮೆಣಸಿನ್ಕಾಯಿ ಆ ಥರ ಉಳಿದಿರಬಾರ್ದು. ನೋಡಿ, ಬೇಳೆ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ, ಈ ಥರ ಬೆಂದಿರಬೇಕು. ನಾವು ಇದನ್ನು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಬೇಕು. ಇಲ್ಲಿ ಪಕ್ಕಕ್ಕೆ ತಣ್ಣಗೆ ಹಾಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಈ ಥರ ಮಜ್ಜಿಗೆ ಕಡೆಯ ಮಂತಿರುತ್ತಲ್ಲ, ಅದರಲ್ಲಿ ಚೆನ್ನಾಗಿ ಮಸ್ಕೋಬೇಕು ನಾವು ಇದನ್ನು.
ನಮಗೆ ಬೇಳೆ ಎಲ್ಲ ಹೊಂದ್ಕೋಬೇಕು ಸೊಪ್ಪಿನ ಜೊತೆಗೆ, ಆವಾಗಲೇ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ತೋಟಕ್ಕೆ ಹೋಗುವಾಗ ಈ ಥರ ಸೊಪ್ಪು ಮುದ್ದೆ ಅನ್ನ ಮಾಡ್ಕೊಂಡೋದ್ರೆ ತಿನ್ನೋಕ್ಕೆ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಸ್ತಿದೀವಲ್ಲ, ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಮಿಕ್ಸಿ ಜಾರ್ ಒಳಗಡೆ ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಬೆಂದಿರೋದೆಲ್ಲ ಹಾಕ್ಕೊಂಡಿದ್ವಲ್ಲ, ಅದರ ಜೊತೆಗೆ ಹಸಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸಣ್ಣದಾಗಿ ನಾವು ಇದನ್ನು ರುಬ್ಕೊಂಬರ್ಬೇಕು. ನೋಡಿ, ನಾನು ಈ ಥರ ರುಬ್ಕೊಂಬಂದಿದ್ದೀನಿ. ನೋಡಿ, ಈ ಥರ. ಇವಾಗ ನೋಡಿ, ಈ ಥರ ಮಸ್ತಿದ್ವಲ್ಲ, ಮಜ್ಜಿಗೆ ಕಡೆ ಇದನ್ನ ತಂದಿಟ್ಕೊಂಡು ನಾವು ಮಿಕ್ಸಿ ಮಾಡ್ಕೊಬಂದ್ವಲ್ಲ ಅದನ್ನು ಹಾಕೋಬೇಕು. ನೋಡಿ, ಇದನ್ನು ಇದರೊಳಗಡೆ ಸೇರಿಸ್ಕೋಬೇಕು. ನಾವು ಇದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕೋಣ. ನೋಡಿ, ಸ್ವಲ್ಪ ನೀರು ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕಿದ ಮೇಲೆ ಒಂದ್ಸರಿ ಮಸ್ಕೋಬೇಕು. ನಮಗೆ ಸಾಂಬಾರು ತುಂಬ ತೆಳು ಬೇಕಾಗಿಲ್ಲ, ಸ್ವಲ್ಪ ಗಟ್ಟಿನೇ ಇರಬೇಕು. ಮಸೊಪ್ಪು ನಮ್ಮೂರ ಕಡೆ ಯಾರು ತಿಂದಿಲ್ಲ ಅಂತ ಹೇಳಂಗಿಲ್ಲ, ಎಲ್ರಿಗೂ ಇಷ್ಟ ಆಗುತ್ತೆ. ನೋಡಿ, ಇವಾಗ ಸ್ವಲ್ಪ ನೀರು ಹಾಕಿ ಇದನ್ನು ತಕ್ಕೊಳ್ತೀನಿ. ನೋಡಿ, ಇವಾಗ ಇದನ್ನು ಸ್ಟವ್ ಮೇಲಿಟ್ಟು ಕುದಿಸ್ಕೊಳ್ಳೋಣ. ನೋಡಿ, ಇವಾಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು ಸ್ವಲ್ಪ ಕುದಿಸ್ಕೊಳ್ಳೋಣ. ಇವಾಗಲೇ ರುಚಿ ನೋಡಿ, ನಾವು ಸೊಪ್ಪೆ ಬೇಕಾದರೂ ಉಪ್ಪು ಹಾಕಿದ್ವಲ್ವ, ನಿಮಗೆ ಈಗ ಉಪ್ಪು ಬೇಕಂದರೆ ಹಾಕ್ಬೋದು. ನೋಡಿ, ಇವಾಗ ಒಂದು ಐದು ನಿಮಿಷ ಕುದಿಸ್ಕೊಂಬರೋಣ. ಅಷ್ಟರಲ್ಲಿ ನಾವು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ. ನೋಡಿ, ನಾವು ರುಬ್ಕೊಂಬಂದ್ವಲ್ಲ ಆ ಸೊಪ್ಪಿನ ಜೊತೆಗೆ ಮಸ್ಕೊಂಡ್ವಲ್ಲ ಆ ಸೊಪ್ಪು ಕೂಡ ನೀಟಾಗಿ ಬೈಂಡ್ ಆಗಿದೆ. ನೋಡಿ, ಈ ಥರ ಬರ್ಬೇಕು ನಮಗೆ. ನೋಡಿ, ಇಷ್ಟು ನೀಟಾಗಿ ಕುದ್ದ ಮೇಲೆ ನಾವು ಒಗ್ಗರಣೆನ ಹಾಕೋಬೇಕು. ನೋಡಿ, ನಾನಿಲ್ಲಿ ಎಣ್ಣೆ ಒಂದೆರಡು ಸ್ಪೂನ್ ಹಾಕಿದ್ದೀನಿ. ಸಾಸಿವೆ ಮತ್ತು ಇಂಗು, ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಹಾಕಿ ಸೂಪರಾಗಿರೋ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ನೋಡಿ, ಒಗ್ಗರಣೆ ಆದಮೇಲೆ ಸ್ಟವನ್ನು ಆಫ್ ಮಾಡಿದ್ದೀನಿ. ಸಾಂಬಾರು ರೆಡಿ ಇದೆ. ಮುದ್ದೆ ಜೊತೆಗೆ ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ. ನೋಡಿ, ಮುದ್ದೆ ಊಟಕ್ಕೆ ತಟ್ಟೆ ಕೂಡ ರೆಡಿ ಇದೆ. ಬಿಸಿ ಬಿಸಿ ಮುದ್ದೆ. ನೋಡಿ, ಇನ್ನೂ ಎಷ್ಟು ಚೆನ್ನಾಗಿ ಹೊಗೆ ಬರ್ತಾಯಿದೆ ನೋಡ್ತಾ ಇದ್ದಾರಲ್ಲ. ನೋಡಿ, ಬಿಸಿ ಬಿಸಿ ಮುದ್ದೆ ಜೊತೆಗೆ ನಾವು ಮಾಡ್ಕೊಂಡಿರೋ ಮಸಪ್ಪನ್ನು ಹಾಕೊಳ್ಳೋಣ. ಮಸಪ್ಪು ಯಾರಿಗೆಲ್ಲ ಇಷ್ಟ ಅನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ ಅಂತ ಕೂಡ ತಿಳಿಸಿ. ನೋಡಿ, ನೀರೊಂದು ಕಡೆ ಸೊಪ್ಪೊಂದು ಕಡೆ ಎಲ್ಲೂ ಆಗಿಲ್ಲ, ತುಂಬಾ ಚೆನ್ನಾಗಿದೆ. ಮುದ್ದೆ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದಾರಲ್ಲ, ಬಿಸಿ ಬಿಸಿ ಮಸೊಪ್ಪು. ಹೊಲದ ಕಡೆ ಹೋಗೋರು ತುಂಬಾ ಇಷ್ಟಪಟ್ಟು ತಿಂತಾರೆ ಈ ಥರ. ನೋಡಿ, ಮುದ್ದೆನಲ್ಲಾದರೂ ಒಂದು ಗಂಟಿಲ್ಲ, ತುಂಬಾ ಚೆನ್ನಾಗಿದೆ. ನೋಡಿ, ಈಗ ರುಚಿ ನೋಡಿ, ಹ್ಞೂ ತುಂಬ ಅಂದರೆ ತುಂಬಾ ಅದ್ಭುತವಾಗಿದೆ. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ Wishful Aduge Manege ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ನಮ್ಮ ವಾಟ್ಸಪ್ ಗ್ರೂಪ್ನ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗೋದು ಕೂಡ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.